ಸೀತಾ, ಏನ್ ಮಾಡತ್ತಿ ಇಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು?
ಅದಮ್ಮ, ಸ್ವಲ್ಪ ಅಡುಗೆ ಎಲ್ಲ ಮುಗಿಸ್ಕೊಂಡ್ಬಿಡೋಣ ಅಂತ.
ಅಲ್ಲ, ನೀನ್ ಯಾಕೆ ಮಾಡಕತ್ತಿ ಇದನ್ನೆಲ್ಲ? ಇನ್ನೂ ಮಕ್ಕೋಬೇಕು ಬೇಡ? ಒಂದ್ 4 ದಿವಸ ತವ್ರ ಮನೆ ಇರಾಕಂತ ಹೇಳಿ ಬಂದಿದ್ದಿ, ಯಾಕೆ ಮಾಡಕ್ ಬಂದಿದ್ದಿ ಬೆಳಗ್ಗೆ ಇಲ್ಲಿ ಮುಂಜೆ ಮುಂಜಾನೆ ಎದ್ದು?
ಅಮ್ಮ, ಅದು ಪಾಪ ಈಗ ಭವ್ಯ ಎದ್ಲು ಅಂತ ಅಂದ್ರ ಆಕಿ ಕೆಲಸದಾಗ ಹೋಗ್ಬಿಡ್ತೈತಿ, ಮತ್ತೆ ಕಾಲೇಜಿಗೆ ಬೇರೆ ಹೋಗ್ತಾಳ. ಅದಕ್ಕೆ ಎಲ್ಲ ನಾನು ಮಾಡ್ಕೊಟ್ರೆ ಒಂದ್ ಸ್ವಲ್ಪ ತಿಂದು ಡಬ್ಬಿಗೆ ತಗೊಂಡು ಹೋಗ್ತಾರಂತ ಇಬ್ರು.
ಅಯ್ಯ, ಅದನ್ನೆಲ್ಲ ನೀನ್ ಯಾಕೆ ಮಾಡ್ಬೇಕಾ? ಆಮೇಲೆ ಆಕಿಗೆ ಏನ್ ಬೇಕಾದ್ ಮಾಡ್ಕೊಂತಾಳ್ ಬಿಡ. ಅಷ್ಟಕ್ಕೋಕಿ ಮನಿ ಸೊಸೆ ಅದಾಳ, ಎಲ್ಲಾರ್ಗೂ ಮಾಡ್ಬೇಕ, ಆಕಿಗೂ ಮಾಡ್ಕೋಬೇಕ. ನೀನ್ ಯಾಕೆ ಎದ್ದು ಮಾಡಕತ್ತಿ? ನಡಿ ಮಕ್ಕೋ ನಡಿ.
ಅಮ್ಮ, ನಾನೇನು ಎಕ್ಸ್ಟ್ರಾ ಕೆಲಸ ಮಾಡಕತ್ತಿಲ್ಲ. ನಾ ಬಂದ ಈಗ ಹೆಚ್ಚು ಕಮ್ಮಿ ಒಂದು ವಾರ ಆಗಕ್ ಬಂತು. ಪಾಪ ಒಂದ್ ದಿವಸಕ್ಕೂ ನನಗೆ ಏನು ಕೆಲಸ ಹಚ್ಚಿಲ್ಲ. ದಿನ ನಾನು ಖಾಲಿ ಕುಂತ್ ಕುಂತ ಏನ್ ಮಾಡ್ಲಿ ಹೇಳು? ನನಗೂ ಬೇಜಾರಾಗತ್ತೈತ್ವಾ. ನನ್ನಿಂದಾನು ಏನಾರ ಸಹಾಯ ಆಗ್ತೈತಿ ಅಂತ ಅಂದ್ರ ಮಾಡ್ಬೋದಲ್ಲ. ಪಾಪ ಆಕಿ ಹೊರಗೂ ಮಾಡಿ ಒಳಗೂ ಮಾಡ್ಬೇಕಂದ್ರ ಆಕಿಗೂ ತ್ರಾಸ ಆಗ್ತೈತಲ್ಲೇನು?
ಹಂಗಂತ ಹೇಳಿ ನೀ ಬಂದ್ ಮಾಡಿದ್ರ ನೀ ಯಾವಾಗ ರೆಸ್ಟ್ ತಗೊಳ್ಳೋದು? ಆ ಆಮೇಲೆ ನಿನಗೇನಾರ ಹೆಚ್ಚು ಕಡಿಮೆ ಆತಂತ ಇಟ್ಕೋ, ಅವಾಗ ನಿನ್ ಗಂಡ ಬಂದ್ ಏನಾರ ಕೇಳಿದ್ರೆ ನಾವೇನ್ ಮಾಡೋಣವ? ಮೊದ್ಲ ಹೂ ನಂಗ್ ಬೆಳಸಾನ, ಬಂಗಾರದಾಗ ಮುಳುಗ್ಸಾನ, ಮತ್ತೇನಾರ ಆದ್ರ ನಾ ಏನ್ ಮಾಡ್ಲಿ ಹೇಳಿ ನೋಡೋಣ. ನಡಿ ನಡಿ, ನಿಮ್ಮ ಮಕ್ಕೋ ನಡಿ.
ಅಯ್ಯೋ ಅಮ್ಮ, ಏನಾಗೋದಿಲ್ಲ. ನನಗೇನು ಅಲ್ಲೇ ಪೂರ್ತಿ ಸುಖ ಸುಪ್ಪತ್ತಿಗೆ ಇದ್ರು ಕೆಲಸ ಮಾಡ್ಲಾರ್ದಂಗೇನು ಬಿದ್ದಿರ್ಲಿಲ್ಲ. ನನ್ನ ಕೆಲಸ ನಾನು ಮಾಡ್ಕೊಂತಿದ್ದೆ. ಪಾಪ ಏನೋ ಒಂದಿಷ್ಟು ಕೆಲಸ ಮಾಡಿದ್ರ ಭವ್ಯಾಗೂ ಹೆಲ್ಪ್ ಆಗ್ತೈತಿ. ಅದಕ್ಕೆ ಯಾಕೆ ಹಿಂಗೆ ಮಾತಾಡ್ತಿದ್ದಿ? ಅಷ್ಟಕ್ಕೂ ಆಕಿ ನಿನ್ನೆ ಇಡ್ಲಿ ಹಿಟ್ಟೆಲ್ಲ ರುಬ್ಬಿಟ್ಟಾಳ. ಈಗ ಬೆಳಗ್ಗೆ ಇಡ್ಲಿ ಚಟ್ನಿ ಸಾಂಬಾರ್ ಮಾಡಿದ್ರ ಆತು. ಮತ್ತೆ ಅಪ್ಪಾಗ ಒಂದಿಷ್ಟು ರೊಟ್ಟಿ ಬೇಕಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಹಿಟ್ಟು ತೆಗೆದಿಡಾಕತ್ತಿದ್ದೆ.
ನೀನೊಂದು ಏನ್ ಹೇಳಿದ್ರು ಕೇಳೋದಿಲ್ಲ ನೋಡು. ನೀನೆಲ್ಲ ಮಾಡ್ಬೇಡ, ಈ ಕೆಲಸ ನಿಂದಲ್ಲ, ಮನಿ ಸೊಸೆ ಆಗಿಕ್ಕಿ ಆಕಿನ್ ಕೆಲ್ಸಿದ್.
ಹೌದಮ್ಮ, ನಾನು ಕೇಳ್ಬೇಕನ್ನಕತ್ತಿದ್ದೆ. ಅದು ಭವ್ಯ ಅಂದ್ರ ಕಾರ್ತಿಕ್ದು ಭವ್ಯ ಅಂದ್ರ ಮದುವೆಯಾಗ ಎಷ್ಟು ವರ್ಷ ಆತ? ಮಕ್ಳಿಗಿಕ್ಳ ಏನೂ ಇಲ್ಲನ?
ನೀನು ಇದ್ರ ಬಗ್ಗೆ ಏನೋ ಅವ್ರ ಹತ್ರ ಮಾತಾಡೇ ಇಲ್ಲನ?
ಇಲ್ಲಮ್ಮ, ಆವಾಗ ಬಂದಲ್ಲ, ಬಂದ ಕೂಡಲೇ ಅವ್ರ ಹತ್ರ ಏನು ಮಾತಾಡಕ್ಕೆ ಟೈಮ್ ಸಿಕ್ಕಿಲ್ಲ. ಅದ್ರಾಗ ಬರೇ ಪಾಪುಂದೊಂದು ಅಲ್ಲೇ ಇಲ್ಲೇ ಅಂತಂದು ಹೇಳಿ ಅದು ಇದು ಅಂತಂದು ಹೇಳಿ ಅಡ್ಡಾಡಕತ್ತಾರಲ್ಲ, ಸ್ವಲ್ಪ ಅವರು ಬ್ಯುಸಿ ಆಗ್ಯಾರ. ಆಮೇಲೆ ನಾನು ಅವ್ರ ಹತ್ರ ಏನು ಇದ್ರ ಬಗ್ಗೆ ಡಿಸ್ಕಸ್ ಮಾಡಕ್ಕೆ ಹೋಗಿಲ್ಲ. ಚಂದನೂ ಅನ್ಸಂಗಿಲ್ಲ ನೋಡಿ ಕೇಳಕ್ಕೆ. ಅದಕ್ಕೆ ಅಂದ್ರೆ ಒಂದು ಮಗು ಏನು ಇಲ್ಲಲ್ಲ, ಏನೂ ಅವ್ರ ಬಗ್ಗೆ ವಿಷಯ ಗೊತ್ತಿಲ್ಲ.
ಅಯ್ಯೋ, ಅದೇನ್ ಕೇಳ್ತಿದಿ? ಈಗ ಒಂದ್ 6 ತಿಂಗಳಾಗೈತಷ್ಟ ಅವ್ರಿಬ್ರದ್ದು ಮದುವೆ ಆಗಿ, ಇನ್ನೂ ಚಿಯಾಪಿಯ ಏನೂ ಇಲ್ಲ. ಅದು ಯಾವಾಗ ಮಾಡ್ಕೊಂತಾವ ಏನ ದೇವ್ರ ಬಲ್ಲ.
ಅಂದ್ರೆ ಈಗ 6 ತಿಂಗಳಾತನ ಮದುವೆಗೆ? ಮತ್ತ ಆ ಹುಡುಗಿ ಯಾರ ಮನೆ ಕೇಕಮ್ಮ?
ಅಯ್ಯ, ಭವ್ಯ ಯಾರಂತಿಕೊಂಡಿದಿ? ಸ್ವಂತ ನಮ್ಮ ಅಣ್ಣನ ಮಗಳನ.
ಅಯ್ಯೋ, ಮಾವನ್ ಮಗಳಾಕಿ. ಮತ್ತ ಮಧು ರಮ್ಯಾ?
ಮಧು ರಮ್ಯಾ ಅವ್ರದ್ದು ಮದ್ವಿ ಒಂದ ಮನ್ಯಾಗ ಮಾಡ್ಕೊಟ್ಟಾರ ಅಣ್ಣ ತಮ್ಮಗ. ಈಕಿನ ನಮ್ ಕಾರ್ತಿಕಕ್ ತಗೊಳ್ಳೋಣ ಅಂತ ಹೇಳಿ ಮಾತಾಡಿದ್ದು.
ಅಮ್ಮ, ಹಿಂಗೆ ಕೇಳ್ತೇನಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ನೀನು ಯಾವಾಗಲೂ ದುಡ್ಡು ದುಡ್ಡು ಅಂತಿರ್ತಿದಿ, ಅದ್ ಹೆಂಗ್ ನಿನ್ ಮಾವನ್ ಮಗಳ ರಮ್ಯಾಗ ಅಲ್ಲ ಭವ್ಯಾಗ ಮದುವೆ ಮಾಡ್ಕೊಳಕ್ ಒಪ್ಕೊಂಡಿ?
ಅಯ್ಯೋ, ಅದೇನ್ ತಿಕ್ಕೊಂಡಿದಿ? ಈಗ ನಿಮ್ಮ ಮಾವ ಮುಂಚಿನಂಗಿಲ್ಲ. ರಮ್ಯಾಗ ಮದ್ವಿ ಮಾಡ್ಕೊಡಂತ ಕೇಳಾಕತ್ತಿದ್ದೆ. ಅದು ಅಷ್ಟೊತ್ತಿಗೆ ಅವರು ಅಲ್ಲೇ ಮಧುನ ಗಂಡನ ತಮ್ಮಗ ಮದ್ವಿ ಫಿಕ್ಸ್ ಮಾಡ್ಬಿಟ್ರವ. ಮತ್ತಿನ್ನೇನ್ ಮಾಡೋದು? ನಾನು ನಮ್ಮ ಅಣ್ಣನಂತಲೇ ಮಾತು ಬಿಟ್ಬಿಟ್ಟೆ. ಅವಾಗ ಅವು ಏನ್ ಅನಿಸ್ತೆ ಅನ್ನೋ ಗೊತ್ತಿಲ್ಲ, ನಮ್ಮ ಭವ್ಯನ ನಿಮ್ ಕಾರ್ತಿಕ ಕೊಟ್ಟು ಮದ್ವಿ ಮಾಡ್ತೀವಿ ಮಾಡ್ಕೊಳ್ರಿ ಅಂತ ಕೇಳಿದ್ರು. ನಾನು ಮತ್ತೆ ಆತ್ ತಗೋ, ಆಸ್ತಿನೂ ಬರ್ತೈತಿ, ಭವ್ಯನೂ ಸಿಗ್ತಾಳ, ಹೆಂಗಿದ್ರು ಕೈ ತುಂಬಾನು ದುಡಿತಾಳ.
ಅಮ್ಮ, ಆಸ್ತಿ?
ಅಯ್ಯೋ, ಆಸ್ತಿ ಅಂದ್ರೆ ಏನ್ ಕೇಳ್ತಿದಿ? ಒಂದೆರಡು ಫ್ಯಾಕ್ಟ್ರಿ ಮಾಡ್ಯಾರ.
ಇಷ್ಟೆಲ್ಲ ಆಸ್ತಿ ಐತಿ ನೋಡು, ರಗಡೈತ, ಅವಂಗೇನ್ ಕಮ್ಮಿ ಐತಿ? ಏನೂ ಇಲ್ಲ. ಮಗಳ ಮದ್ವೆ ಮಾಡ್ಕೊಟ್ನ ನಸೀಬ ಖುಲಾಯಿಸ್ತು ನೋಡು.
ಓ, ಒಟ್ಟಿಗೆ ಚಲೋ ಅದಾರಲ್ಲ ನಮ್ಮ, ಸಾಕ್ ಬಿಡ ಮತ್ತಿನ್ನೇನು.
ಆದ್ರೆ ಏನ್ ಮಾಡ್ದವ, ಈಕಿ ತಾನ್ ದುಡ್ದಿದ್ ರೊಕ್ಕನ 1 ರೂಪಾಯಿ ನನ್ ಕೈಗೆ ತಂದು ಕೊಡೋಂಗಿಲ್ಲ, ಎಲ್ಲ ತಾನೇ ಇಟ್ಕೊಂತಾಳ.
ಹೋಗ್ಲಿ ಬಿಡಮ್ಮ, ಏನಾರ ಮುಂದೆ ಕಷ್ಟ ಇದ್ರ ಆಕಿಗೆ ಬರ್ತಾವ. ಹಂಗ ಇನ್ನೊಬ್ರು ದುಡಿದ ರೊಕ್ಕನ ನೀನು ಇಸ್ಕೋಬಾರ್ದು.
ಯಾಕವಾ?
ಹೌದಮ್ಮ, ಹೋಗ್ಲಿ, ನೀ ಏನಾರ ಒಂದ್ ಸ್ವಲ್ಪ ಸಹಾಯ ಮಾಡಿದ್ರ ಆಕಿನೂ ಏನಾರ ಮಾಡಿ ನಿನಗೆ ತಂದು ಕೊಡ್ತಾಳ. ನೀ ಏನು ಸಹಾಯನೂ ಮಾಡೋದಿಲ್ಲ, ಎಲ್ಲ ಮನ್ಯಾಗಿನ ಕೆಲಸ ಆಕಿನ ಮಾಡ್ಬೇಕು. ಮತ್ತೆ ಮೇಲಾಗಿ ಆಕಿನ ರೊಕ್ಕ ನೀ ಕೇಳಕತ್ರ ಹೆಂಗ್ ಕೊಡ್ತಾಳ ಹೇಳಿ ನೋಡೋಣ.
ಅಯ್ಯೋ, ಆಕಿ ಕೊಡ್ಲಾರ್ದಕ್ಕ ಎಲ್ಲಾ ಕೆಲಸದವ್ರನ್ನ ನಾನು ಬಿಡಿಸಿದ್ದೆ. ಆಕಿ ಕೊಡ್ತಿದ್ಲಂತ ಇಟ್ಕೋ, ಏನೋ ಒಂದಿಟ್ಟು ಕೆಲಸದವ್ರನ್ನಿಟ್ಟು ಮೇಂಟೈನ್ ಮಾಡ್ತಿದ್ದೆ. ಆಕಿ ಏನು 1 ರೂಪಾಯಿ ಕೊಡಂಗಿಲ್ವಾ? ಹೋಗ್ಲಿ, ಕೆಲಸದವ್ರಿಗಾರ ರೊಕ್ಕ ಕೊಟ್ಟು ಇಟ್ಕೊಂಡಿದ್ಲು ಅಂದಿದ್ರೆ ನಡೀತಿತ್ತು.
ಅಲ್ಲಮ್ಮ, ನೀ ಹೇಳಾರ ಹೇಳ್ಬೇಕ ಬೇಡ ಈ ವಿಷಯನ ಆಕಿ ಮುಂದೆ? ಪಾಪ ಆಕಿ ಒಬ್ಬಕಿನ ಎಷ್ಟಂತ ಮಾಡ್ತಾಳ ಹೇಳಿ ನೋಡೋಣ. ಅದ್ರಾಗ ಬೇರೆ ನೀನಾರ ಚಂದಾಗಿ ಮಾತಾಡಂಗಿಲ್ಲ.
ಯಾಕ ಸೀತಾ, ನನ್ ಮೇಲೆ ವಿರುದ್ಧವಾಗಿ ಮಾತಾಡಕತ್ತಿದಿ? ನಿನ್ಗ ತಾಯಿಗಿಂತ ಈಗ ಬಂದಕಿನ ಹೆಚ್ಚಾಗ್ಬಿಟ್ಲೇನ?
ಹಿಂಗಂತೇನಂತ ತಪ್ಪು ತಿಳ್ಕೊಬೇಡ ಅಮ್ಮ. ನೀನು ನನ್ನ ತಾಯಿ, ನಾ ಒಪ್ಕೊಂತೀನಿ. ನನಗೆ ನಿನ್ ಮೇಲೆ ಪ್ರೀತಿ ಐತಿ, ಆದ್ರ ಇನ್ನೊಬ್ರ ಕಷ್ಟನೂ ನೀನು ಅರ್ಥ ಮಾಡ್ಕೋಬೇಕಲ್ಲ.
ಅಯ್ಯೋ, ಅದೆಲ್ಲ ಹೋಗ್ಲಿ ಬಿಡು. ನೀನ್ ನಿನ್ ಗಂಡಗೆ ಹೇಳಿ 5 ಲಕ್ಷ ರೂಪಾಯಿ ಯಾವಾಗ ಕೊಡಿಸ್ತೀನಿ ನಂಗ?
ಅಯ್ಯೋ, ಇದೇನಿದೆ ನಮ್ಮಮ್ಮ, 5 ಲಕ್ಷ ರೂಪಾಯಿ ಈಗ ಬಂದು ಒಂದು ವಾರ ಆಗಿಲ್ಲ, 5 ಲಕ್ಷ ರೂಪಾಯಿ ಅಂತ ನಿಂತಾಳ. ಏನಾರ ಮಾಡಿ ಮ್ಯಾನೇಜ್ ಮಾಡ್ಬೇಕು, ಇಲ್ಲ ಅಂದ್ರೆ ಮತ್ತೆ ಪಾಪ ಕಾರ್ತಿಕ್ ಮನ್ಸಿಗೆ ಬೇಜಾರಾಗ್ತೈತಿ. ಏನಾರ ಮಾಡ್ಬೇಕಲ್ಲ.
ಏ, ಏನ್ ಯೋಚನೆ ಮಾಡಕತ್ತೀಯ?
ಹಾ ಅಮ್ಮ, ಅದು ಅವರು ಬ್ಯಾಂಕ್ ಅಕೌಂಟಿಗೆ ಹಾಕ್ತೀನಿ ಅಂದಾರ. ಅದು ಫಾರಿನ್ನಾಗ ಐತೆ ನೋಡು, ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೋತೈತಿ.
ಓ ಹೌದಲ್ಲ, ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್. ಅಂದ್ರೆ ಯಾವಾಗ ಬರ್ತೈತಿ?
ಇನ್ನೂ ಒಂದು ತಿಂಗಳು ಆಗ್ಬೋದೇನವ.
ಅಷ್ಟು ದಿವ್ಸ ಬೇಕಾ?
ಅಯ್ಯೋ ಅಮ್ಮ, ಇಲ್ಲಿಂದ ಹೋಗಕ್ಕೆ ಏರೋಪ್ಲೇನಾಗ ಹೋಗ್ತೀವಿ, ಜಲ್ದಿ ಹೋಗಿ ಮುಟ್ತೇವಿ. ರೊಕ್ಕ ಬ್ಯಾಂಕಿಂದ ಬರ್ಬೇಕಲ್ಲ, ಸ್ವಲ್ಪ ಹೊತ್ತಾಕೈತಿ, ಭಾಳ ದಿವ್ಸ ತಗೊಂತೈತಿ. ಈಗ ಪತ್ರ ಹಾಕಿದ್ರೆ ಹೆಂಗ, ಇದ್ದೂರ್ನಾಗ 4-5 ದಿವ್ಸ ಬೇಕು ಹೋಗಿ ಮುಟ್ಟಾಕ, ಮತ್ತೆ ಅಲ್ಲಿಂದ ರೊಕ್ಕ ಬರ್ಬೇಕಲ್ಲ.
ಅಲ್ಲ ಸೀತಾ, ಬ್ಯಾಂಕ್ ಅಕೌಂಟ್ನಾಗ ಹಾಕಿದ್ರ ಇಷ್ಟು ದಿವ್ಸ ಕಟ್ಲೇಬೇಕಾವ?
ಅಮ್ಮ, ಅವು ಏನೇನ ಡ್ಯೂಟಿ, ಆ ಡ್ಯೂಟಿ ಈ ಡ್ಯೂಟಿ ಅಂತ ಇರ್ತಾವು, ಎಲ್ಲ ಸೇರಿ ಆಮೇಲೆ ಅವರು ತೆಗೆಸ್ಕೊಡ್ತಾರ. ಅದಕ್ಕೆ ಈ ಸರಿ ನಂಗೆ ಗೊತ್ತಿರ್ಲಿಲ್ಲಲ್ಲ, ಈಗ ಮುಂದಿನ ತಿಂಗಳದು ಇದೇ ತಿಂಗಳಿಗೆ ಹಾಕಕ್ಕೆ ಹೇಳ್ಬಿಡ್ತೇನೆ. ಅಂದ್ರೆ ನಿಂಗೆ ತಿಂಗಳ ತಿಂಗಳ ಕರೆಕ್ಟಾಗಿ ಬಂದ್ಬಿಡ್ತೈತಿ, ಹೌದಲ್ಲ?
ಹಾ, ಹಂಗಂದ್ರ ಅಡ್ಡಿ ಇಲ್ವಾ. ಏನವ, ನಂಗೂ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಇಲ್ಲಿದ್ದ ಬ್ಯಾಂಕಿನ ಬಗ್ಗೆ ಸರಿಯಾಗಿ ಇನ್ಫಾರ್ಮೇಶನ್ ಗೊತ್ತಿಲ್ಲ ನಂಗೆ. ಇನ್ನು ಹೊರಗಿನ ದೇಶದ ಬಗ್ಗೆ ಹೆಂಗ್ ಕಂಡಿಡಕಾಕೈತಿ ಹೇಳಿ ನೋಡೋಣ. ಏನೋ ನಿಮ್ಮಂತವ್ರು ಒಂದ್ ಸ್ವಲ್ಪ ಹೇಳಿದ್ರೆ ಅದನ್ನ ನಂಬ್ತೇವೆ.
ಸರಿ ಅಮ್ಮ, ನೀ ಏನು ಟೆನ್ಷನ್ ತಗೊಳಕ್ ಹೋಗ್ಬೇಡ, ಹೋಗಿ ಮಕ್ಕೋ ಹೋಗು, ನಾ ಎಲ್ಲ ಮಾಡಿ ಕರಿತೇನೆ.
ಅಯ್ಯ, ನೀನು ಹಿಂಗಾಕೀಗ ಸಹಾಯ ಮಾಡಿ ಮೈಗಳಿಂದ ಮಾಡಬೇಡ, ಆಮೇಲೆ ನನಗೆ ವಜ್ಜಿ ಮಾಡ್ತಾಳಕಿ.
ಏನೂ ಆಗಲ್ಲಮ್ಮ, ನೀನು ಅಕ್ಕಿನ ನಮ್ಮಕ್ಕಿ ಒಳಗೆ ಒಬ್ಬಾಕಿ ಅಂತ ತಿಳ್ಕೊಂಡು ಸಹಾಯ ಮಾಡಿ ನೋಡು. ಅಕ್ಕಿನೂ ನಿನಗೆ ಚಂದಾಗಿ ನಿನ್ ಜೊತೆ ಚಂದ ಮಾತಾಡ್ಕೊಂತಿರ್ತಾಳ, ಒಳ್ಳೆ ಸೊಸೆಯಾಗಿರ್ತಾಳ. ಇನ್ಮೇಲೆ ಈ ಹಠ ಎಲ್ಲ ಬಿಟ್ಬಿಡಮ್ಮ.
ಸೀತಾ, ಇದ್ರೊಳಗಡೆ ಎಲ್ಲ ನೀನ್ ತಲೆ ಹಾಕಕ್ ಹೋಗ್ಬೇಡ. ನೀನೇನೋ ನನಗೆ ರೊಕ್ಕ ಕೊಡಾಕತ್ತಿ ಅನ್ನೋದಕ್ಕ ನಿನ್ ಮೇಲೆ ಒಂದ್ ಸ್ವಲ್ಪ ಚಂದಾಗಿ ಮಾತಾಡ್ಸಕತ್ತೀನಿ. ಇಲ್ಲ ಅಂದಿದ್ರ ಈ ಜೀವನದಾಗ ನಿನ್ ಮುಖ ನೋಡಬಾರ್ದಂತ ಅನ್ಕೊಂಡಿದ್ದೆ.
ಅಮ್ಮ, ಈಗೂ ಆ ಮಾತು ಹೇಳ್ತೀಯಾ?
ಅಯ್ಯೋ ಇಲ್ಲವ, ಈಗ ನೀನ ದೂರ ಹೋಗ್ತೇನಂದ್ರು ನಾನೇನ ಬಿಡಂಗಿಲ್ಲ. ಫೆವಿಕಾಲ್ ತರ ಅಂಟ್ಕೊಂಡ್ಬಿಟ್ಟ ನಿನ್ ಜೊತೆಗೆ.
ಇರ್ಲಿ ಅಮ್ಮ, ನಿನ್ನನ್ನು ಬದಲಾಯಿಸೋದು ಸ್ವಲ್ಪ ಕಷ್ಟ ಆಕೇತಿ, ಆದರೂ ನನ್ನ ಪ್ರಯತ್ನನ ನಾನು ಬಿಡೋದಿಲ್ಲ. ಸ್ವಲ್ಪ ಸಮಯ ತಗೋಬೋದು, ಆದ್ರೆ ಆಗಲ್ಲ ಅನ್ನೋ ಥರ ಏನೂ ಇಲ್ಲ. ನನ್ನ ದಾರಿ ಒಳಗೆ ನಿನ್ನನ್ನು ಬದಲಾಯಿಸೋದು ಸ್ವಲ್ಪ ಕಷ್ಟ ಅನಿಸ್ತೈತಿ, ಆದ್ರೆ ನಿನ್ನ ದಾರಿ ಒಳಗಡೆನ ಹೋಗಿ ನಿನ್ನ ಬದಲಾಯಿಸ್ಬೇಕು. ಈಗ ಸದ್ಯಕ್ಕೆ ನಾನು ಒಳ್ಳೆ ರೀತಿಯಿಂದನ ಬದಲಾಯಿಸಕ್ಕೆ ನೋಡ್ತೀನಿ. ಆಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಕಾರ್ತಿಕ್ ಹತ್ರ ಮಾತಾಡಿ ನಿನ್ನ ಥರನ ನಾನು ಆಗಿ ಬದಲಾಯಿಸ್ತೇನೆ. ಅಯ್ಯೋ ಅಂಟಿರಿ, ನೀವೇ ಎಲ್ಲ ಕೆಲಸ ಮಾಡಕತ್ತೀರೇನ?
ಈಗ ಎದ್ದು ಬಂದೆನವ, ಎಷ್ಟೊತ್ತು?
ಅಯ್ಯೋ ಅತ್ತೆ, ಅದು ನಾನು ಕರೆಕ್ಟ್ ಟೈಮಿಗೆ ಎದ್ದು ಬಂದೇನಿ. ಆದ್ರೆ ಆಂಟಿ ನೀವು ಯಾಕೆ ಎದ್ದು ಬಂದ್ರಿ? ನಾನು ಬಂದೆಲ್ಲ ಕೆಲಸ ಮಾಡ್ತಿದ್ನಪ್ಪ. ಇರ್ಲಿ ಬಿಡು ಭವ್ಯ, ಏನಾಗೋದಿಲ್ಲ. ನಾನು ಸ್ವಲ್ಪ ಸಹಾಯ ಮಾಡಿದ್ರೆ ನಿನಗೆ ಕಾಲೇಜಿಗೆ ಹೋಗಕ್ಕೆ ಜಲ್ದಿಯಾಗಿ ಹೋಗ್ಬೋದು. ಸುಮ್ಮನೆ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡು ಹೋಗೋ ತನಕ ನಿನಗೂ ಟೈಮ್ ಆಗ್ತೈತಿ, ಓಡ್ಕೊಂಡು ಓಡ್ಕೊಂಡು ಹೋಗ್ಬೇಕು. ನಾವು ಒಂದು ಸ್ವಲ್ಪ ಮಾಡಿದೆ ಅಂದ್ರೆ ನಿನಗೆ ಈಸಿ ಆಗ್ಬಿಡ್ತೈತಲ್ಲ. ಹೋಗಿರ್ಲಿ, ಇವತ್ತ ನಾಷ್ಟ ನಾನು ಮಾಡ್ತೀನಿ. ಹೆಂಗಿದ್ರು ನಿನ್ನೆ ಇಡ್ಲಿ ಹಿಟ್ಟು ಬಿಟ್ಟಿಯಲ್ಲ, ನಾನು ಇಡ್ಲಿ ಚಟ್ನಿ ಸಾಂಬಾರೆಲ್ಲ ಮಾಡ್ತೇನಂತ. ಅಪ್ಪಗೂ ನಾನು ರೊಟ್ಟಿ ಮಾಡ್ಕೊಡ್ತೀನಿ, ನೀ ಹೋಗಿ ರೆಡಿ ಆಗು. ಅಯ್ಯೋ ಬೇಡ ಆಂಟಿ, ಏನಾಗಲ್ಲ, ಹೋಗ್ ಭವ್ಯ.
ಹೋಗವ್ವ ಹೋಗು, ಪುಣ್ಯ ಮಾಡಿರ್ಬೇಕು ಇಂಥ ಮನಿಗ ಸೊಸಿಯಾಗಿ ಬರಾಕ. ಯಾರಿಗುಂಟು ಯಾರಿಗಿಲ್ಲ ನೋಡು, ನನ್ನ ಮಗಳು ಬಂದು ಎಲ್ಲ ಮಾಡ್ಕೊಡಾಕತ್ತೈತಿ. ಮಾಡು, ಆರಾಮಾಗಿ ರೆಡಿ ಆಗು. ನನ್ನ ಮಗಳು ಮಾಡಿಟ್ಟಿರ್ತಾಳ, ತಿಂದು ಹೋಗು ಕಾಲೇಜಿಗೆ ಆತ.
ಅಮ್ಮ ಏನಮ್ಮ ನೀನು ಹಿಂಗೆ ಮಾತಾಡ್ತಾರನ?
ಅಯ್ಯೋ ನಾನೇನಂದೆ ಸೀತಾ, ತಿಂದು ಹೋಗು ಅಂತ ಅನ್ನವ, ಮತ್ತೆ ಹಂಗ ಹೋಗಿದ್ದಾಳಂತ ಅಂದೆ. ನಾನೇನ್ ತಪ್ಪು ಮಾತಾಡಿಲ್ಲವ.
ಏನಾಗಲ್ಲಮ್ಮ, ಮಾಡಾಕತ್ತಿದ್ದೆ ನಾನು, ನೀನೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅದು ನಿನ್ನ ಹಳೆಯನ ಹತ್ರ ಮಾತಾಡಿ ನಿನಗೆ ರೊಕ್ಕ ಬಂದು ಸೇರ್ಬೇಕಲ್ಲ, ಅದನ್ನ ಇಸ್ಕೊಡ್ಸ್ತೇನಂತ. ತಲೆ ಕೆಡ್ಸ್ಕೊಬೇಡ, ಆದಷ್ಟು ಜಲ್ದಿ ಬಂದು ಮುಟ್ತೈತಿ ನಿನ್ನ ಅಕೌಂಟಿಗೆ. ಹಾಂ ಅಂದಂಗ ಅವರು ನಿನ್ನ ಬ್ಯಾಂಕ್ ಅಕೌಂಟ್ ಎಲ್ಲ ಕೇಳಾಕತ್ತಿರು ನೋಡಿ, ನಂಬರ್ ಕೊಡು, ಅವ್ರಿಗೆ ಹೇಳ್ತೀನಿ, ರೊಕ್ಕ ಹಾಕ್ತಾರ, ಒಂದು ತಿಂಗಳು ಬಿಟ್ಟು ಬರ್ತೈತಿ.
ಸರಿ ಬಿಡು, ಒಂದ್ ತಿಂಗಳಂದ್ರೂ ಏನ್ ನಡೀತೈತಿ. ನನಗ ನಂಬರ್ ಅಷ್ಟು ಸರಿ ಗೊತ್ತಿಲ್ವಾ, ನಿಮ್ಮಪ್ಪ ಕೇಳ್ತೀನಿ, ಅವ್ರ ಹತ್ರ ಬರ್ಸ್ಕೊಂಡು ಕೊಡ್ತಾನಂತೇನ.
ಸರಿ ಅಮ್ಮ, ನೀ ಹೋಗಿ ರೆಸ್ಟ್ ಮಾಡು, ನಾನು ಕೆಲಸ ಮಾಡ್ಕೊಂತೀನಿ.
ನೋಡು, ಇವತ್ತೊಂದ್ ದಿವಸ ಮಾಡಾಕತ್ತಿದ್ದಿ, ನಾಳೆಯಿಂದ ಮಾಡ್ಬೇಡ ಏನ?
ಸರಿ ತಗೊಮ್ಮ, ಆತು.
ಮತ್ತ ನೀನು ಭವ್ಯ, ನನ್ನ ಮಗಳು ಎಲ್ಲ ಮಾಡ್ತಾಳಂತಂದ ಹೇಳಿ ಮುದ್ದಾಮ್ ಲೇಟಾಗಿ ಬರಕ್ ಹೋಗ್ಬೇಡ, ನಾಳೆಯಿಂದ ಇನ್ನೂ ಜಲ್ದಿ ಎದ್ದು ಬಾ.
ಅಯ್ಯೋ ನಾನು ಪಾಪ ಈಕಿಗೆ ಹೆಲ್ಪ್ ಆಗಲಿ ಅಂತಂದು ಹೇಳಿ ಜಲ್ದಿ ಎದ್ದು ಬಂದು ಮಾಡಾಕತ್ರ ನಮ್ಮಮ್ಮ ನೋಡಿದ್ರ ಈಕೀಗ ಇನ್ನೂ ಜಲ್ದಿ ಎದ್ದು ಬಂದು ಕೆಲಸ ಮಾಡಂತ ಅನ್ನಕತ್ತಾಳಲ್ಲ. ಇರ್ಲಿ ಇರ್ಲಿ, ಇದಕ್ಕೆಲ್ಲ ಒಂದು ದಾರಿ ನಾನು ಕಂಡು ಹಿಡಿತೇನೆ.
ಹೇಳಿ ತಿಳಿತೇನವ ಮಹಾರಾಣಿ?
ಹ್ಞೂ ಅತ್ಯ.
ಅದೇನ್ ನೋಡು, ಆಕಿ ಹೋಗಿ ರೆಡಿ ಆಗಂದಾಳ, ನೀನ್ ಅದನ್ನ ತಿಳ್ಕೊಂಡು ಹೋಗಿ ರೆಡಿ ಆಗಕ್ ನಿಲ್ಬೇಡ. ಒಂದ್ ಸ್ವಲ್ಪ ಅಡ್ಗಿ ಮನೆಗ ಕೈ ಕೆಳಗ ಆಸರಾಗು.
ಹ್ಞೂ ಅತ್ಯ.
ನನ್ಗ ನಿಮ್ಮ ಮಾವುಗಲ್ಲೇ ಒಂದ್ ಸ್ವಲ್ಪ ಚಾ ಮಾಡ್ಕೊಂಬಾ, ಆಮೇಲೆ ಉಳ್ದಿದ್ ಕೆಲಸ ಮಾಡ್ಕೊಡು.
ಸರಿ ಅತ್ಯ.
ನೀನು ಅಷ್ಟೇ ಕೆಲಸ ಮಾಡಿಸ್ಕೋ, ನೀನೆಲ್ಲ ಮಾಡ್ಬೇಡ. ಇಷ್ಟಂತರೂ ಹೇಳೇನಿ, ಮುಂದಿನ ನಿನಗ್ ಬಿಟ್ಟಿದ್ದು.
ಅದು ಭವ್ಯ ಸಾರಿ. ಯಾಕ್ರಿ ಆಂಟಿ, ಯಾಕೆ ಸಾರಿ ಕೇಳ್ತೀರಿ ನೀವು ನನಗೆ? ಏನಿಲ್ಲ, ದಿನಾ ನೀನು ನಿನಗೆ ಟೈಮಿಗೆ ಅಂದ್ರೆ ಸೆಟ್ ಮಾಡ್ಕೊಂಡು ಆ ಟೈಮಿಗೆ ಎದ್ದು ಬರ್ತಿದ್ದಿ. ಆದ್ರೆ ನಾನಿವತ್ತು ಸ್ವಲ್ಪ ಜಲ್ದಿ ಎದ್ದು ಬಂದ್ರೆ ನಿನಗೆ ಸಹಾಯ ಆಗ್ತೈತಿ ಅಂತಂದು ಹೇಳಿ ಎದ್ದು ಬಂದೆ. ನೋಡಿದ್ರ ನಮ್ಮಮ್ಮ ನಿನಗೆ ಜಲ್ದಿ ಎದ್ದು ಬಂದು ಮಾಡ್ಕೊ ಅಂತಂದು ಹೇಳಿ ಇನ್ನೂ ಒಂದು ಸ್ವಲ್ಪ ಕಷ್ಟ ಮಾಡಿಬಿಟ್ಲು. ನೀ ಏನು ತಲೆ ಕೆಡ್ಸ್ಕೊಬೇಡ ಭವ್ಯ, ನಾ ಎಲ್ಲ ಅದೇ ನಿನಗೆ ಸಹಾಯ ಮಾಡ್ತೀನಿ, ನೀ ಏನೂ ತಲೆ ಕೆಡ್ಸ್ಕೊಬೇಡ, ನೀನು ಹೋಗಿ ರೆಡಿ ಆಗು. ಅಯ್ಯೋ ಏನಾಗಲ್ಲ ಆಂಟಿ, ನಿಮ್ಮ ಜೊತೆಗೆ ನಾನು ಕೈಗೂಡ್ತೀನಿ, ಅಂದ್ರೆ ಬೇಗ ಬೇಗ ಕೆಲಸ ಆಗ್ತೈತಿ. ಆಮೇಲೆ ಅಂದಂಗ ಇವರು ಇವತ್ತು ಚೈತ್ರಾನ್ ಸ್ಕೂಲಿಂದ ವ್ಯಾನಿನ ಕೇಳ್ಕೊಂಬರ್ತೇನಂತ ಅಂದಾರ. ಅಯ್ಯೋ ಹೌದು, ಮಾತಾಡ್ ಬಂದೇನೋ ಅಂತ ಕೇಳ್ಬೇಕಾಗೈತಿ. ಅಮ್ಮ ಇದ್ಲಲ್ಲ, ಹಾಗಾಗಿ ಮಾತೆತ್ತಿಲ್ಲ. ಏನಿಲ್ಲ ಆಂಟಿ, ಅದು ಒಂದು ನಿಮಿಷ ಇರ್ರಿ. ಪಾಪ ಇವ್ರಿಗೆಲ್ಲ ಎಷ್ಟು ಕಷ್ಟ ಆಗತೈತಿ ನನ್ನಿಂದ. ಅದು ಅತ್ತೆ ಎಲ್ಲಿ ಹೋಗ್ಯಾಳ ನೋಡಕ್ ಹೋಗಿದ್ದೆ. ಅಂದಂಗ ಇವರು ನಿನ್ನೆ ಸ್ಕೂಲಿಗೆ ಹೋಗಿದ್ರಂತ್ರಿ, ವ್ಯಾನು ಇಲ್ಲಿಗೆ ಕಳಿಸ್ತಾರಂತ ಅವ್ರ ಸ್ಕೂಲಿಂದ. ಏನು ಸ್ಕೂಲ್ ವ್ಯಾನ್ ಬರ್ತೈತಂತ? ಹ್ಞೂ ಆಂಟಿ ಬರ್ತೈತಿ, ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಅಂತ ಅಂದ್ರೆ ಪರವಾಗಿಲ್ಲ, ಇನ್ನೊಂದು 2 ತಿಂಗಳು ಉಳ್ದೈತಲ್ಲ, ಕಳ್ಸಿದ್ರಾಯ್ತು. ಆಮೇಲೆ ಇಲ್ಲೇ ಎಲ್ಲ ಅಕ್ಕಪಕ್ಕ ಒಂದಿಷ್ಟು ಚಲೋ ಸ್ಕೂಲ್ ಅದಾವು, ನೋಡ್ಕೊಂಬಂದು ನಮ್ಮ ಚೈತ್ರಾನ ಅಲ್ಲೇ ಕಳ್ಸಿದ್ರಾತು. ಆಮೇಲೆ ಸಂತು ಯಾವಾಗ ಬರ್ತಾನಂತ? ಅದು ಕಾರ್ತಿಕ ಮಾತಾಡೇನಿ ಅಂತ ಅಂದ, ನಾನು ಇನ್ನೂ ಮಾತಾಡಿಲ್ಲವ. ಯಾಕಂತ ಅಂದ್ರೆ ಒಂದೇ ಸಲ ಇಷ್ಟು ವರ್ಷದ ಮೇಲೆ ನಾನು ನಿಮ್ಮ ತಾಯಿ ಅಂತೇಳಿ ಮಾತಾಡಿದ್ರ ಆ ಹುಡುಗ ಒಪ್ಪಬೇಕಲ್ಲ. ಹಾಗಾಗಿ ಈಗ ಇಲ್ಲ ದೇವಿ, ಅಮ್ಮಗೂ ಬೇರೆ ಕದ್ದು ಮುಚ್ಚಿ ಮಾತಾಡಬೇಕು, ಮತ್ತೆ ಎಲ್ಲರ ಕೇಳಿಸ್ಕೊಂಡ್ರೆ ಮೊದಲ ನಾನು ಭಾಳ ಭಾವುಕ ಆಗ್ತೀನಿ, ಎಷ್ಟು ವರ್ಷ ಆತು. ಹಾಗಾಗಿ ಸ್ವಲ್ಪ ನಾನು ತಡ್ಕೊಂಡದೇನಿ, ಹೆಂಗಾರ ಮಾಡಿ ಕಾರ್ತಿಕ್ಗ ನಮ್ಮ ಸಂತೂನ್ ಕರ್ಕೊಂಬಂದು ಭೇಟಿ ಮಾಡ್ಸಂತ ಹೇಳ. ಸರಿ ಆಂಟಿ, ನೀವೇನು ಟೆನ್ಷನ್ ತಗೋಬೇಡ್ರಿ, ಇವ್ರ ಮುಂದೆ ಮಾತಾಡ್ತೀನಿ. ಆದಷ್ಟು ಜಲ್ದಿ ಸಂತುಗ್ ಇಲ್ಲಿಗೆ ಬರಕ್ಕೆ ಹೇಳ್ತೇವಂತ. ಅಂದ್ರೆ ಅವನಿಗಿರೋ ಪರಿಸ್ಥಿತಿನ ಹೇಳಿದ್ರ ತಿಳ್ಕೊಂತಾನ. ಆಮೇಲೆ ಚೈತ್ರಾನ್ನ ಸ್ಕೂಲಿಗೆ ಅಂತಂದು ಹೇಳಿ ಕರ್ಕೊಂಡು ಹೋದಂಗೆ ಮಾಡಿ ಅಲ್ಲೇ ಸಂತು ಹತ್ರ ಮಾತಾಡಿಸ್ತೇವೆ. ಒಂದು ಕೆಲಸ ಮಾಡೋಣ, ನೀವು ಬಂದ್ಬಿಡ್ರಿ. ಅಂದ್ರೆ ಅಲ್ಲೇ ಮಾತಾಡಿಸಿ, ಅಲ್ಲೇ ಬೇಕಂದ್ರೆ ನಿಮ್ಮ ಬಗ್ಗೆ ಎಲ್ಲ ಹೇಳಿ, ಅಲ್ಲೇ ವಿಡಿಯೋ ಕಾಲ್ ಎಲ್ಲ ಮಾಡಿ ಎಲ್ಲ ಮಾತಾಡುವಂತ್ರಿ. ಹಾಂ, ಹಂಗಿನ್ನೂ ಮಾಡಕ್ಕೆ ಅಡ್ಡಿ ಇಲ್ಲ ನೋಡು ಭವ್ಯ, ಹೌದಲ್ಲ? ಹ್ಞೂ ಆಂಟಿ, ಅದ್ರಾಗ ಬೇರೆ ನೀವು ಮಾಡಿದ ಸಹಾಯ ನಿಮ್ಗೆ ಕೈ ಹಿಡಿತು ನೋಡ್ರಿ. ನಾನು ಮಾಡಿದ ಸಹಾಯನಾ? ಹ್ಞೂ ಆಂಟಿ, ನೀವು ಆ ಬಾಜು ಮನೆ ರಮೇಶ್ಗ ಅವನಿಗೆ ಸಹಾಯ ಮಾಡ್ತಿದ್ರಿ, ಅವನು ನಿಮ್ಮ ಋಣ ತೀರ್ಸಕಂತಂದು ಹೇಳಿ ನಮ್ಮ ಸಂತುಗ ಸಹಾಯ ಮಾಡ್ತಿದ್ದ. ಹಾಗಾಗಿ ಸಂತೋಷ್ನು ಅವನ ಹತ್ರ ಕಾಂಟ್ಯಾಕ್ಟ್ ಒಳಗಿದ್ನಂತ, ಫೋನ್ ನಂಬರ್ ಮತ್ತು ಇವರು ಅವನ ಕಡೆಯಿಂದನ ತಗೊಂಡಿದ್ದು. ಹಾಗಾಗಿ ನಮಗೆಲ್ಲ ಈಸಿ ಆತು. ಇಲ್ಲ ಅಂದ್ರೆ ಸಂತೂನ್ನ ಕಾಂಟ್ಯಾಕ್ಟ್ ಮಾಡೋದು ಭಾಳ ಕಷ್ಟ ಆಕಿತ್ತು. ನಿಜವಾಗ್ಲೂ ಭವ್ಯ? ಹ್ಞೂ ಆಂಟಿ, ನಿಜವಾಗ್ಲೂ. ಏನೋ ಒಂದು ಆ ಹುಡುಗನಿಂದ ನಿಜವಾಗ್ಲೂ ನನ್ನಿಂದ ಅವನಿಗೆ ಸಹಾಯ ಆಗೈತೆ ಅನ್ನೋದಕ್ಕಿಂತ ಅವನಿಂದನ ಈಗ ನನಗೆ ದೊಡ್ಡ ಸಹಾಯ ಆತ್ ನೋಡುವ. ಏನು ಕಾರ್ತಿ ಇನ್ನೂ ಎದ್ದೇ ಇಲ್ಲ? ಅದು ಆಂಟಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಎದ್ದು ಬರ್ತಾರ. ಅವ್ರು ಯೂಶ್ವಲಿ ಜಲ್ದಿನೇ ಎದ್ದು ಬರೋದು, ಆದ್ರೆ ಇವತ್ತು ಯಾಕೋ ಮಲ್ಕೊಂಡಾರ. ನಿನ್ನೆ ಎಲ್ಲ ಸ್ವಲ್ಪ ನಿಮ್ಮ ಬಗ್ಗೆನೇ ಯೋಚನೆ ಮಾಡಾತಿದ್ರು. ಹೌದು, ಅವನಿಗ ಸಣ್ಣವನಿದ್ದಾಗಿಂದನೂ ಸ್ವಲ್ಪ ನನ್ನ ಮೇಲೆ ಪ್ರೀತಿ ಇತ್ತು. ಆಮೇಲಂತೂ ನಾನು ಹೋಗ್ಬಿಟ್ನಲ್ಲ, ನನ್ನ ನೆನಪೈತೋ ಇಲ್ಲೋ ಅಂತ ಅನ್ಕೊಂಡಿದ್ದೆ. ನಾನು ಮಾತ್ರ ಅವನನ್ನ ಪ್ರತಿ ಕ್ಷಣ ಮಿಸ್ ಮಾಡ್ಕೊಂತಿದ್ದೆ ನೋಡು. ಹೆಂಗದಾನೋ ಏನೋ, ನೋಡಕ್ಕೆ ಹೆಂಗೆ ಕಾಣಿಸ್ತಾನೋ ಅಂಥೇಳಿ ಬರೀ ಯೋಚನೆ ಮಾಡ್ಕೊಂತ ಇರ್ತಿದ್ದೆ. ಕೊನೆಗೂ ಆ ದೇವರು ಕೈ ಬಿಡಲಿಲ್ಲ, ನನ್ನ ಕೈ ಹಿಡ್ದ. ಅಯ್ಯೋ, ಈಗೆಲ್ಲ ಆ ಮಾತು ಯಾಕಂಟಿ, ಮತ್ತೆ ಅತ್ತೆ ಬಂದು ಕೇಳಿಸ್ಕೊಂಡ್ಲು ಅಂತ ಅಂದ್ರೆ ಒಂದು ಹೋಗಿ ಇನ್ನೊಂದಾಗಿದ್ದಿತ್ತು.
ಏನು ಇಬ್ರು ಮಾತಾಡ್ಕೊಂತ ನಿಂತ್ಬಿಟ್ಟಿರಿ?
ಅಯ್ಯೋ ಏನಿಲ್ಲ ರೀ, ಇಷ್ಟ ಆಯ್ತು. ಸರಿ ಭವ್ಯ, ನೀನು ಜಲ್ದಿ ರೆಡಿ ಆಗ್ಬಾ. ಹ್ಞೂ ಆಂಟಿ, ಬೇಗ ಬೇಗ ಕಸ ಹೊಡೆದು ನೆಲ ಒರೆಸಿ ಸ್ನಾನ ಮಾಡಿ ಬಂದ್ಬಿಡ್ತೀನಿ. ಅಂದ್ರೆ ಪೂಜಾ ಮಾಡಿ ನಾಷ್ಟ ಮಾಡಿ ಹೋಗಕ್ಕೆ ಬರ್ತೈತಿ. ಅಷ್ಟು ಮಾಡ್ಬಿಡು ನೀನು, ನಾನು ಬೇಗ ಬೇಗ ನಾಷ್ಟಕ್ಕೆ ರೆಡಿ ಮಾಡ್ತೇನಂತ. ಆಮೇಲೆ ರಂಗೋಲಿನೂ ನಾ ಹಾಕೊಡ್ತೀನಿ ತಗೋ, ನೀ ಹೋಗು. ಸರಿ aunty, thank you so much. ಅಯ್ಯೋ, ಇಷ್ಟೆಲ್ಲ ನೀ ನಮ್ಮ ಸಲುವಾಗಿ ಮಾಡ್ತಿರ್ಬೇಕಾದ್ರೆ ನಿನ್ನ ಸಲುವಾಗಿ ನಾನು ಇಷ್ಟು ಮಾಡಿಲ್ಲ ಅಂದ್ರೆ ಹೌದಲ್ಲ? ನಿನ್ನ ಕಷ್ಟ ನಮ್ಮಮ್ಮ ಅರ್ಥ ಮಾಡ್ಕೊಳ್ಳಲ್ಲ, ನನಗೆ ಗೊತ್ತು. ನನ್ನ ಕಷ್ಟ ನೀವೆಲ್ಲ ಅರ್ಥ ಮಾಡ್ಕೊಂಡಿರಿ. ಈಗ ನನ್ನಿಂದ ನಿಮ್ಗೆ ಯಾರಿಗೂ ತೊಂದರೆ ಆಗಬಾರ್ದು. ನಾನು ಇಲ್ಲಿರೋ ತನಕ ನಿನಗೇನೂ ತೊಂದರೆ ಆಗದೆ ಇರೋ ಥರ ನಾನು ನೋಡ್ಕೊಂತೇನೆ ಭವ್ಯ. Thanks aunty. ನನಗೆ ಇಷ್ಟು ದಿವಸ ಕಾರ್ತಿಕ್ ಜೊತೆಯಾಗಿದ್ರು, ಈಗ ನೀವು ನನ್ನ ಜೊತೆಯಾಗಿರಿ. ನಾವೆಲ್ಲ ಜೊತೆಯಾಗಿದ್ರೆ ಆದಷ್ಟು ಬೇಗ ಅತ್ತೆಯನ್ನ ಬದಲಾಯಿಸ್ಬೋದು. ಸರಿ ಸರಿ, ಮಾತಾಡ್ಕೊಂತ ಟೈಮ್ ವೇಸ್ಟ್ ಮಾಡಬೇಡ. ಅದಕ್ಕಂತನ ಒಂದು ದಿವಸ ಹೊರಗೆ ಹೋಗೋಣಂತ. ಅಮ್ಮ ಎಲ್ಲರ ಹೊರಗೆ ಹೋದಾಗ, ಇಲ್ಲಾಂದ್ರ ಅಮ್ಮಗೆ ಏನಾರ ಹೇಳಿ ಹೊರಗೆ ಹೋಗಿ ಅಲ್ಲಿ ಆರಾಮಾಗಿ ಮಾತಾಡ್ಕೊಂಡು ಬರೋಣ ಆತ. ಹ್ಞೂ ಆಂಟಿ, ನಿಜವಾಗ್ಲೂ ನನಗೆ ನೀವು ಎರಡನೇ ತಾಯಿನ. ಬರೀ ಒಂದು ವಾರದಾಗ ನನಗೆ ನೀವು ಎಷ್ಟು ತಾಯಿ ಪ್ರೀತಿ ಕೊಟ್ಟಿರಿ ಗೊತ್ತೈತಿ. ನನಗೆ ನಮ್ಮ ತಾಯಿ, ನಮ್ಮ ಅಕ್ಕಂದ್ರು ಎಲ್ಲ ಅವರು ನಾನು ಅವ್ರ ರಕ್ತ ಅಂತಂದು ಹೇಳಿ ಅಷ್ಟು ನೋಡ್ಕೊಂತಿದ್ರು. ಆದ್ರೆ ನೀವು ಇಷ್ಟು ದಿವಸ ನನಗೆ ಇಬ್ರು ಟಚ್ ಒಳಗಿರ್ಲಿಲ್ಲ, ಆದರೂ ನೀವು ನನಗೆ ಇಷ್ಟು ಪ್ರೀತಿ ತೋರ್ಸಾಕತ್ತೀರಿ. ಹೇ ಹುಚ್ಚಿ, ಈಗೆಲ್ಲ ದೊಡ್ಡ ದೊಡ್ಡ ಮಾತುಗಳು ಬೇಡ, ಮೊದಲು ಎಲ್ಲ ಸಾರ್ಟ್ ಔಟ್ ಆಗಲಿ. ಮೊದಲು ಅಮ್ಮನ್ನ ಬದಲಾಯಿಸ್ಬೇಕು. ಈಗ ಹೋಗಿ ನೀನು. ಸರಿ ಆಂಟಿ.
ಅಕ್ಕ, ಅದು ಪುಟ್ಟಿದು ಸ್ಕೂಲ್ ವ್ಯಾನಿನ ಕೇಳ್ಕೊಂಬಂದೇನ, ಇವತ್ತು ಮತ್ತೆ ಹೋಗಿ ಮಾತಾಡಿ ಬರ್ತೀನಿ. ಅದ ನಿನ್ನ ಹತ್ರ ಹೇಳ್ಬೇಕಂತ ಅನ್ಕೊಂಡೆ, ಅಮ್ಮ ಇದ್ಲಲ್ಲ.
ಹೌದು, ಅಮ್ಮ ಎಲ್ಲಿ ಹೋದ್ಲು?
ಆಕಿನ ಇನ್ನಲ್ಲೇ ಆಜು ಬಾಜು ಪಂಟ್ ಹೊಡ್ಯಕ್ ಹೋಗಿರ್ತಾಳ.
ಅಲ್ಲ, ಇಷ್ಟು ಬೆಳಗ್ಗೆ ಬೆಳಗ್ಗೆನಾ?
ಮತ್ತಿನ್ನೇನಕ್ಕ, ಅಷ್ಟಾಕಿ ಮಾಡೋದು. ಆಮೇಲೆ ಬಂದು ಭವ್ಯಾಗ ಒಂದಿಷ್ಟು ರೇಗಿ, ಆಮೇಲೆ ಇದ್ದಿದ್ದು ಮಾಡಿಟ್ಟಿದ್ದನ್ನ ತಿಂದು ಸುಮ್ಮನೆ ಕುಂದಿರ್ತಾಳ. ಹಂಗ ಹಂಗ ಬಂದ್ಬಿಟ್ಟೈತಿ. ನಾನು ಏನು ತಲೆ ಕೆಡ್ಸ್ಕೊಂಡಿಲ್ಲ, ದಿನಾ ಇದಲ್ಲ ಕತಿ.
ಹೋಗ್ಲಿ ಬಿಡು, ಭವ್ಯ ಎಲ್ಲ ಹೇಳಿದ್ಲು.
ಅದಕ್ಕ ನೀವು ಅಂದ್ರ ನಾಳೆಯಿಂದ ಬರಕ್ಕೆ ಹೇಳ್ಬಿಡ್ತೇನೆ. ಚೈತ್ರಾಗೂ ಹೇಳ್ಬಿಡು, ನಾಳೆಯಿಂದ ಸ್ಕೂಲಿಗೆ ಹೋಗ್ತಾಳಂತಂತ ಹೇಳಿ.
ಆಕಿ ಭಾಳ ಖುಷಿ ಆಗ್ಬಿಡ್ತಾಳ. ಆದ್ರೂ ಕಣೋ, ನನ್ನಿಂದ ನಿನಗೆ ಸ್ವಲ್ಪ ತೊಂದರೆನ ಆಗಕತ್ತೈತೇನಲ್ಲ.
ಅಕ್ಕ, ಇನ್ನೊಮ್ಮೆ ಈ ತೊಂದರೆ ಅನ್ನೋ ಮಾತು ತೆಗದಿ ಅಂತಂದ್ರೆ ನೋಡ ಮತ್ತ. ನಾನು ಇಷ್ಟು ದಿವಸ ಅಂತೂ ನಾವು ಯಾರೂ ನಿನಗೇನು ಮಾಡಲಿಲ್ಲ. ತವ್ರ ಮನೆ ಇದ್ರೂ ಇಲ್ದಂಗಾಗಿತ್ತು. ಇನ್ನ ತವ್ರ ಮನೆ ನಿನಗ ಸಿಕ್ಕೇತಿ. ಇಷ್ಟು ದಿವಸದೆಲ್ಲ ಪ್ರೀತಿ ಕಾಳಜಿ ಪ್ರತಿಯೊಂದೂ ಇನ್ಮೇಲೆ ನಿನಗ ಸಿಗ್ತೈತಿ. ಆದ್ರೆ ಆದಷ್ಟು ಬೇಗ ಅಮ್ಮನ್ ಬದಲಾಯಿಸ್ಬೇಕು. ನಿನ್ ಗಂಡ ಅತ್ತಿ ಅವ್ರಿಗೆಲ್ಲರಿಗೂ ಮಸ್ತಂಗ್ ಬುದ್ಧಿ ಕಲಿಸ್ಬೇಕು. ಆಕೆ ಅದಾಳಲ್ಲಕಿ, ಆಕಿನ ಹೆಸರೇನು?
ಆಕಿನ ಹೆಸರು ರಶ್ಮಿ.
ಆಕಿಗೆ ಮೊದಲು ಬುದ್ಧಿ ಕಲಿಸ್ಬೇಕಾಗೈತಿ.
ಅಲ್ಲ, ಆಕಿ ಎರಡನೇ ಮದುವೆ ಮಾಡ್ಕೊಳಕತ್ತಾಳಂತ ನಿಜ ಏನ?
ಹ್ಞೂ ಅಕ್ಕ, ಎರಡನೇ ಮದುವೆ ಮಾಡ್ಕೊಳಕತ್ತಿದ್ದು ನಿಜ. ಆದ್ರ ಈ ಭಾವ ಬಿಡ್ಬೇಕಲ್ಲ. ಭಾವ ಅನ್ನಕ್ಕೂ ಇಷ್ಟ ಇಲ್ಲ, ನಿನ್ ಗಂಡ ಅನ್ನಕ್ಕೂ ಇಷ್ಟ ಇಲ್ಲ. ಆ ದಂಡ ಪಿಂಡ ಆಯ್ತಲ್ಲ, ಬಿಡಾಕ್ ರೆಡಿ ಇಲ್ಲ. ಹೋಗಿ ಏನನ್ನ ಜಗಳ ಮಾಡಾಕತ್ತಾನಂತ. ನಾನು ರಮೇಶಿಗೆ ಹೇಳೇನಿ ಒಂದು ಮಾತು ಅವ್ರ ಮೇಲೆ ಕಣ್ಣಿಟ್ಟಿರು ಅಂತಂತ ಹೇಳಿ. ಆದಷ್ಟು ಜಲ್ದಿ ಸೂರಜಣ್ಣನ ಜೊತೆ ಸೇರ್ಕೊಂಡು ಅವ್ರಿಗೆ ಒಂದು ಬುದ್ಧಿ ಕಲಿಸ್ಬೇಕಾಗೈತಿ. ನೀ ಏನು ತಲೆ ಕೆಡ್ಸ್ಕೊಬೇಡ. ಇದ್ರಾಗ ನೀನಾಗ್ಲಿ, ಸಂತೋಷ ಆಗ್ಲಿ, ಚೈತ್ರ ಪುಟ್ಟಿ ಆಗ್ಲಿ ಮಧ್ಯ ಬರೋದಿಲ್ಲ. ಅವ್ರನ್ನ ಬೇರೆ ರೀತಿಯಿಂದನ ಡೀಲ್ ಮಾಡ್ತೇವಂತ.
ಆದ್ರೆ ನಿನಗೆ ನೀ ತೊಂದರೆ ಮಾಡ್ಕೋಬೇಡಪ್ಪ. ಸರಿ ತಗೊಳ್ಳೋ ಕಾರ್ತಿಕ, ನೀನು ರೆಡಿಯಾಗಿ ಹೋಗು. ನೀನು ಕಾಲೇಜಿಂದ ಬಂದಮೇಲೆ ಆರಾಮಾಗಿ ಮಾತಾಡ್ಕೊಂತ ಕುಂದ್ರೋಣಂತ. ಈಗ ನಾನು ಜಲ್ದಿ ಜಲ್ದಿ ಅಡುಗೆ ಮಾಡ್ತೇನೆ, ಇಲ್ಲಾಂದ್ರೆ ಮತ್ತೆ ಅಮ್ಮ ಬಂದು ಸುಮ್ಮನೆ ಭವ್ಯನ ಮೇಲೆ ಫೈರಿಂಗ್ ಮಾಡ್ತಾ.
ಸರಿ ಅಕ್ಕ, ಆಯ್ತು ತಗೋ, ಆಮೇಲೆ ಸಿಗ್ತೇನಂತ. ಬರ್ತೇನೆ.
ಏ ಕಾರ್ತಿಕ್, ಒಂದು ನಿಮಿಷನೋ.
ಏನಕ್ಕ?
ಅದು ನಿನ್ನ ಹತ್ರ ಒಂದು ಸ್ವಲ್ಪ ಮಾತಾಡ್ಬೇಕಿತ್ತಲ್ಲೋ.
ಹೇಳಕ್ಕ.
ಅದು ನೀನು ತಪ್ಪು ತಿಳ್ಕೊಬೇಡ.
ಏನಕ್ಕ, ಯಾಕೆ ಹಿಂಗೆ ಮಾತಾಡತ್ತಿದಿ? ನನ್ನಿಂದ ಏನಾರ ತಪ್ಪಾತ ಹೆಂಗ ನಿನಗ? ಅಥವಾ ಯಾರಾರ ಏನಾರ ಅಂದ್ರ?
ಅದು ಏನು ಇಲ್ಲನೋ, ನನ್ಗ ಮನ್ಯಾಗ ಕುಂದ್ರಾಗ ಬೇಜಾರಾಗಕತ್ತೈತಿ. ಮನಿ ಕೆಲಸ ಮಾಡೋಣ ಅಂತ ಅಂದ್ರೆ ಭವ್ಯನೂ ಎಲ್ಲ ಮಾಡ್ತಾಳ, ಭಾಳ ಕೆಲಸನೂ ಇರೋದಿಲ್ಲಪ್ಪ. ಮನಿ ಕೆಲಸ ಮಾಡಕತ್ರು ಜಾಸ್ತಿ ಅಮ್ಮನೂ ಮಾಡಬೇಡ ಅಂತಾಳ. ಆದ್ರೂ ನನಗೆ ಖಾಲಿ ಕುಂದ್ರಕ್ ಬರೋದಿಲ್ಲಪ್ಪ, ಎಷ್ಟಾಕೈತೆ ಅಷ್ಟು ಮಾಡ್ತೇನೆ. ಆಮೇಲೆ ಉಳಿದ ಟೈಮ್ ಯಾಕೆ ವೇಸ್ಟ್ ಮಾಡ್ಕೋಬೇಕು ಅಂತಂದು ಹೇಳಿ ಸ್ವಲ್ಪ ನಿನ್ನ ಹತ್ರ ದುಡ್ಡಿದ್ರೆ ನನಗೊಂದು ಹೊಲಿಗೆ ಮಷಿನ್ ತಂದು ಕೊಡ್ತೀಯಾ?
ಅಕ್ಕ, ನೀನ್ ನಿಜವಾಗ್ಲೂ ಮಷೀನ್ ಇಟ್ಕೊಂಡು ಅಂದ್ರ ನಿನಗೆ ಎಲ್ಲ ಹೊಲ್ಯಾಕ್ ಬರ್ತೈತಿ?
ಹೌದು, ಹೊಲ್ಯಾಕೆ ಬರ್ತೈತಿ. ಆದ್ರೆ ಇಷ್ಟು ದಿವಸ ನನಗೆ ಒಬ್ಳ ಮನ್ಯಾಗಿದ್ದು ಮಾಡಕ್ಕೆ ಬೇಜಾರಾಗ್ತಿತ್ತು. ಅಂದ್ರೆ ಈ ಮನೆ ಕೆಲಸಕ್ಕೆಲ್ಲ ಹೋದ್ರೆ ಎಲ್ಲಾರ ಹತ್ರ ಮಾತಾಡ್ಕೊಂಡು ಇರ್ಬೋದಲ್ಲ. ಅದ್ರಾಗ ಬೇರೆ ಮಧು ಅವ್ರ ಮನೆಗಿದ್ದೆ, ಅಲ್ಲಿ ನನಗೆ ಒಂದು ರೀತಿಯಿಂದ ಸಮಾಧಾನ ಸಿಕ್ತಿತ್ತಲ್ಲ. ಹಾಗಾಗಿ ಈ ಕಡೆ ದುಡ್ಮಿ ಕಡೆ ಜಾಸ್ತಿ ತಲೆ ಕೆಡ್ಸ್ಕೊಂತಿರ್ಲಿಲ್ಲ. ಆದ್ರೆ ಈಗ ಇಲ್ಲೇ ನಾನು ನನ್ನನ್ನು ನಾನು ತೊಡಗಿಸ್ಕೋಬೇಕು. ನನಗಂತೂ ಹೊಲ್ಯಾಕ ಚೆನ್ನಾಗೇ ಬರ್ತೈತಿ. ಮದುವೆಯಾಗ ಹೋದಾಗ ಏನು ಮಾಡಿದ್ನೋ ಬಿಟ್ನೋ, ಹೊಲಿಗೆ ಕ್ಲಾಸ್ ಮಾತ್ರ ಚಂದಾಗಿ ಕಲ್ಕೊಂಡೆ ಒಂದು ವರ್ಷ. ಆಮೇಲೆ ಇವೆಲ್ಲ ರಗಳೆಗಳು ಶುರುವಾಗಿದ್ದು.
ಸರಿ ಬಿಡಕ್ಕ, ನಾನೆಲ್ಲ ಮಾಡ್ತೇನಂತ. ಆದಷ್ಟು ಜಲ್ದಿ ನಿನ್ಗೆ ಅದ್ರ ವ್ಯವಸ್ಥೆ ಮಾಡ್ಕೊಡ್ತೇನೆ, ಏನೂ ತಲೆ ಕೆಡ್ಸ್ಕೊಬೇಡ.
ಆಮೇಲೆ ಇನ್ನೊಂದು ಕಣೋ, ಅಮ್ಮ ಭವ್ಯ, ಮಧು, ರಮ್ಯಾಂದು ಅವ್ರ ಬಗ್ಗೆ ಎಲ್ಲ ವಿಷಯ ಹೇಳಕತ್ತಿದ್ಲು. ನನಗಂತೂ ಇಷ್ಟು ನಗು ಬರಾಕತ್ತಿತ್ತು ಗೊತ್ತೈತಿ.
ಏನಕ್ಕ, ಏನ್ ಕೇಳಾಕತ್ತಿದ್ದಿ?
ಅಂದ್ರೆ ಅಮ್ಮಾಗ ಏನು ಡೌಟ್ ಬರಬಾರ್ದು ಅಂತಂದು ಹೇಳಿ ನಾನು ಸುಮ್ಮನೆ ಭವ್ಯನ್ ಮದುವೆ ಆಗಿದ್ರ ಬಗ್ಗೆ ಅದು ಇದು ಎಲ್ಲ ವಿಷಯ ಕೇಳಾಕತ್ತಿದ್ದೆ. ಅವಾಗ ಎಲ್ಲ ಹಿಂಗಂದ್ಲ, ನನಗೂ ಒಂಥರ ನಗುನ ಬರಾಕತ್ತಿತ್ತು. ಮತ್ತಿನ್ನೇನು ಮಾಡಲಿ, ಸುಮ್ಮನಿದ್ದೆ.
ಹೋಗ್ಲಿ ಬಿಡಕ್ಕ, ಅಮ್ಮ ಹಂಗ ಜಲ್ದಿ ಬದಲಾಯಿಸ್ಬೇಕು. ಇದು ಒಂದ ನೋಡ್ ಸ್ಲೋಗನ್ ಈಗ ನಮ್ಮ ಮನ್ಯಾಗ.
ಸರಿ ಬಿಡು, ಅದನ್ನ ನೀನು ನನಗೆ ಬಿಟ್ಟು ಬಿಡು, ಮುಂದಿನ ನಾನು ನೋಡ್ಕೊಂತೇನೆ.
ಸರಿ ಅಕ್ಕ, ನಿನ್ನ ಕೈಯಾಗಿಂದ ಅಡ್ಗೆ ಹೆಂಗಿರ್ತೈತಿ ನನಗೂ ಗೊತ್ತಿಲ್ಲ, ಬೇಗ ಎಲ್ಲ ಮಾಡ್ಕೊಟ್ಬಿಡು. ನನಗನ್ಸಿದ ಮಟ್ಟಿಗೆ ಮಧು ಹೇಳಾತಿದ್ಲು ನೀನು ಭಾಳ ಚೆನ್ನಾಗಿ ಅಡ್ಗೆ ಮಾಡ್ತಿ ಅಂತಂತ ಹೇಳಿ. ಅಲ್ಲಿ ಬಂದಾಗೂ ನಾನೇನು ಅಷ್ಟು ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಹಿಂಗೆ ಬಂದು ಹಿಂಗೆ ಬರ್ತಿದ್ನಲ್ಲ, ಅಷ್ಟು ಊಟದ ಕಡೆ ಲಕ್ಷ್ಯ ಕೊಟ್ಟಿದ್ದಿಲ್ಲ. ಇವತ್ತು ಮಸ್ತಂಗಿ ಸಾಂಬಾರು, ಇಡ್ಲಿ, ಚಟ್ನಿ ಎಲ್ಲ ಮಾಡ್ಬಿಡಕ್ಕ, ಮಸ್ತಂಗೆ ಹೊಟ್ಟೆ ತುಂಬ ತಿಂದು ಹೋಗ್ತೇನಂತ.
ಬಿಡು, ಇನ್ಮೇಲೆ ಇಲ್ಲೇ ಇರ್ತೇನಲ್ಲ, ನನ್ನ ಕೈಯಾರ ಅಡುಗೆ ಮಾಡಿ ನಿನಗೆ ಏನೇನು ಬೇಕೆಲ್ಲ ಬಡಿಸ್ತೇನಂತ. ಖುಷಿಯಿಂದ ತಿಂದು ಇನ್ನೊಂದು ರೌಂಡ್ ದಪ್ಪಾಗು.
<laughs> ನಿನ್ನ ಜೀವನ ಚೆನ್ನಾಗಿದ್ರೆ ಅಷ್ಟೇ ಸಾಕಕ್ಕ ನನಗೆ, ಅದಕ್ಕಿಂತ ಬೇರೆ ಖುಷಿ ಮತ್ತೆ ಯಾವುದೂ ಇಲ್ಲ. ನಮ್ಮ ಪುಟ್ಟಿಗೆ ಒಂದು ಒಳ್ಳೆ ಜೀವನ ಕೊಡಿಸ್ಬೇಕು, ಆದಷ್ಟು ಜಲ್ದಿ ಸಂತೂನ ನಿನಗೆ ಭೇಟಿ ಮಾಡಿಸ್ಬೇಕು, ನಾನು ನೋಡಬೇಕು. ಎಲ್ಲ ವಿಷಯಗಳು ಒಳ್ಳೇದಾಗಕ್ಕೆ ಕಾಯಕತ್ತಾವು. ನಾವು ಸ್ವಲ್ಪ ಸಮಯ ಕೊಡಬೇಕು. ನಾನಿನ್ನೇನು ಡಿಲೇ ಮಾಡೋದಿಲ್ಲ. ಈ ವಾರದಾಗ ಭೇಟಿ ಆಗ್ಬಿಡೋಣಂತ. ಅವ್ನಿಗೆ ಫೋನ್ ಮಾಡ್ತೀನಿ, ಬರಕ್ಕೆ ಹೇಳ್ತೀನಿ. ಇಷ್ಟು ದಿವಸ ನಾನು ಅವನಿಗೆ ಕಾಲ್ ಮಾಡಿಲ್ಲ ಅಂದ್ರೆ ಇಲ್ಲಿ ಪರಿಸ್ಥಿತಿ ನೋಡ್ಕೊಂಡು ಆಮೇಲೆ ಕಾಲ್ ಮಾಡೋಣ ಅಂತ ಅನ್ಕೊಂಡಿದ್ದೆ, ಇನ್ನು ಮಾಡ್ತೀನಿ.
ಸರಿನೋ, ಮೊದಲು ಆ ಕೆಲಸ ಮಾಡಪ್ಪ. ನನಗೂ ಅವನನ್ನ ಯಾವಾಗ ನೋಡ್ತೇನೋ ಅಂತ ಅನ್ಸಕತ್ತೈತಿ. ಅಮ್ಮ ಮತ್ತು ಎಲ್ಲ ವಿಷಯ ತಿಳಿತು ಅಂತ ಅಂದ್ರೆ ಮತ್ತೆಲ್ಲ ಹೋಗಿ ಇನ್ನೊಂದು ಹೋಗಿ ಇನ್ನೊಂದು ಆಕೈತಿ ಅಂತ ಹೇಳಿ ಸುಮ್ಮನೆ ನೋಡು.
ಸರಿ ಅಕ್ಕ, ಸಾಯಂಕಾಲ ಸಿಗ್ತೀನಿ, ಬರಲಾ?
ಸರಿನಪ್ಪ, ನಾನು ಬೇಗ ಬೇಗ ಅಡುಗೆ ಮಾಡ್ತೀನಿ, ಇಲ್ಲಾಂದ್ರೆ ಅಮ್ಮ ಬಂದು ಭವ್ಯಾಗ ಬೈತಾ.
ಸರಿ ಅಕ್ಕ, ನೀನೇನು ಟೆನ್ಷನ್ ತಗೋಬೇಡ, ಆರಾಮಾಗಿ ಮಾಡು. ನಿನ್ನ ಹತ್ರ ಆದ್ರೆ ಮಾಡು, ಇಲ್ಲಾಂದ್ರೆ ಬೇಡ. ಹಿಂಗ ಮಾಡ್ಕೊಂತ ಸ್ವಲ್ಪ ಅಮ್ಮಗೂ ಬುದ್ಧಿ ಕಲ್ಸಕ್ ಬರ್ತೈತಿ, ಆಮೇಲೆ ಮನೆ ಕೆಲ್ಸದ್ದೆಲ್ಲ ನೋಡ್ಕೊಂಡು ಹೋಗಕ್ ಬರ್ತೈತಿ. ಯಾರನ್ನಾರ ಕೆಲ್ಸ ತೋರ್ಸಿಕ್ರ ತೊಗೊಂಬಂದು ಕೆಲ್ಸಕ್ಕೆ ಕರ್ಕೊಂಬಂದ್ರ ಆಯ್ತು.
ಅಯ್ಯೋ, ಅದನ್ನೆಲ್ಲ ನೀನು ನನಗೆ ಬಿಡು. ಎಲ್ಲ ಸರಿ ಆದ್ಮೇಲೆ ನಾನು ಒಬ್ರನ್ನ ಕರ್ಕೊಂಬರ್ತೀನಿ, ನನಗೆಲ್ಲ ಪರಿಚಯ ಅದಾರ.
ಸರಿ ಬಿಡಕ್ಕ, ನಾನು ಬರ್ಲಾ?
ಹ್ಞೂ.